ಅದ್ರಲ್ಲಿ ತಪ್ಪೇನಿದೆ? ತಪ್ಪೇನ್ ಕಾಣಿಸ್ತಾ ಇದೆ? ಮುಖ್ಯಮಂತ್ರಿ ಆಗಿರೋರು ಮುಂದುವರಿತೀನಿ ಅಂತ ಹೇಳಿದ್ರೆ ತಪ್ಪೇನ್ ಕಾಣಿಸುತ್ತೆ? ಅದು ಕಾಂಗ್ರೆಸ್ ಪಕ್ಷದ ನಾಯಕರು, ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಿ, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿ ಅವರನ್ನ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ, ಸರ್ಕಾರ ನಡೀತಾ ಇದೆ. ಈ ಹಂತದಲ್ಲಿ ಏನು ಚರ್ಚೆ?
ಅವರೇ ಐದು ವರ್ಷ ಮುಂದುವರಿಬೇಕು ಅಂತಾರ ಸರ್.
ಅವರೇ ಹೇಳಿದಾರಲ್ಲ.
ಸರ್, ನನ್ನ ಮುಂದೆ ಬೇರೆ ಯಾವ್ದು ಆಯ್ಕೆ ಇಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ.
ಯಾವ ವಿಚಾರಕ್ಕೆ?
ಇದೇ ವಿಚಾರಕ್ಕೆ ಸರ್, ಬೆಂಬಲ ಕೊಡ್ಬೇಕು ಅವ್ರಿಗೆ ನೀವು ಅಂತ.
ನಾನು ಅವ್ರಿಗೆ ಸಹಕಾರ ಕೊಡ್ತೀನಿ, ಅವ್ರ ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಮೊದ್ಲಿಂದಾನು ಹೇಳ್ಕೊಂಡೇ ಬಂದಿದ್ದಾರೆ, ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿದ್ದೇನೆ ಅನ್ನೋ ಮಾತನ್ನ ಪ- ಯಾವತ್ತೂ ಹೇಳಿದ್ದಾರೆ.